ನಮಸ್ಕಾರ ವೀಕ್ಷಕರೇ, ಲೈವ್ಲಿ ಲಕ್ಷ್ಮಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಸಿಂಪಲ್ಲಾಗಿ ಚೆನ್ನಾಗಿ ಕಡಲೆ ಕಾಳಿಂದ ಯಾವ ರೀತಿ ಗ್ರೇವಿನ ರೆಡಿ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಬರ್ರಿ, ತಡ ಯಾಕೆ, ಅದಕ್ಕೆ ಏನೇನು ಬೇಕಂತ ಹೇಳಿ ಇಲ್ಲಿ ನಾನು ತೋರಿಸ್ತಾ ಹೋಗ್ತಿದ್ದೀನಿ. ನಾನಿಲ್ಲಿ ಮೊದಲಿಗೆ ಚೆನ್ನಾಗಿ ಕಡಲೆ ಬೇಳೆ ಕಾಳನ್ನು ಒಂದು ಬೌಲ್ ತೊಗೊಂಡು ಅದನ್ನು ಒಂದರಿಂದ ಒಂದೂವರೆ ತಾಸು ಅದನ್ನು ನೀರಲ್ಲಿ ನೆನೆ ಇಟ್ಕೊಂಡಿದ್ದೆ. ಈಗ ನೀರು ತೆಗೆದು ಅದನ್ನು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ ತೊಗೊಂಡಿನಿ, ಅದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿನಿ. ಅದಕ್ಕೆ ಎರಡು ಹಸಿಮೆಣ್ಸಿಕಾಯಿ ಮತ್ತು ಕೊತ್ತಂಬರಿ, ಅರ್ಧ ಬೆಳ್ಳುಳ್ಳಿ, ಒಂದು ಟೊಮೆಟೊ ಹೆರ್ಚಿ ಹಾಕ್ಕೊಂಡಿದ್ದೀನಿ. ಅದು ಹಾಗೆ ಸ್ವಲ್ಪ ಹಸಿ ಶುಂಠಿನೂ ಹಾಕ್ಕೋಬೇಕು ನೋಡ್ರಿ ಅದ್ರೊಳಗೆ. ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣಂತ ನೋಡ್ರಿ. ಈಗ ಪೇಸ್ಟ್ ರೆಡಿ ಆಯಿತು. ಭಾಳ ಸಣ್ಣ ಆಗಬಾರ್ದು, ಅದು ಸ್ವಲ್ಪ ತರಿ ತರಿಯಾಗಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಇರಬೇಕು. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೋತೀನಿ. ಅದಕ್ಕೆ ಒಂದು ಸ್ಪೂನ್ ಎಣ್ಣೆನ ಹಾಕೋತೀನಿ ನೋಡ್ರಿ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆನ ಹಾಕೋತೀನಿ. ಎಣ್ಣೆ ಸ್ವಲ್ಪ ಬಿಸಿಯಾಗಿಂದ ಹಾಕ್ಕೋಬೇಕು. ಆ ಜೀರಿಗೆ ಮತ್ತು ಸಾಸಿವೆ ಹಾಕೊಂಡಿಂದ ಅದು ಸ್ವಲ್ಪ ಚಟಪಟ ಅನ್ನಬೇಕು. ಈಗ ಅದ್ರ ಜೊತೆಗೆ ನಾನು ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ, ಆ ಪೇಸ್ಟನ್ನು ಕೂಡ ಈಗ ಈ ಎಣ್ಣೆ ಒಳಗೆ ಹಾಕೋತೀನಿ ನೋಡಿರಿ. ಎಣ್ಣೆ ಒಳಗೆ ಹಾಕ್ಕೊಂಡು ಅದನ್ನು ಕೂಡ ಇಲ್ಲಿ ಎಣ್ಣೆ ಒಳಗೆ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ಇಲ್ಲಿ ಹಸಿ ತರಕಾರಿಗಳನ್ನು ಪೇಸ್ಟ್ ಮಾಡ್ಕೊಂಡಿವಲ್ಲ, ಅದಕ್ಕೆ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊರಿ ಒಂದು ಎರಡು ನಿಮಿಷ. ಈಗ ಎಣ್ಣೆ ಒಳಗೆ ಫ್ರೈ ಆಗೈತಿ. ಒಂದು ಸ್ಪೂನು ಅರಿಶಿನ ಹಾಕೋತೀನಿ ಅದಕ್ಕೆ. ಅದ್ರ ಜೊತೆಗೆ ಈಗ ಸ್ವಲ್ಪ ಅರ್ಧ ಸ್ಪೂನು ಮೆಣಸಿನ ಪುಡಿ ಹಾಕೋತೀನಿ ನೋಡಿರಿ. ಮೆಣಸಿನ ಕಾಳು ಇರ್ತಾವಲ್ಲ, ಅದ್ರದ್ದು ಪುಡಿ ಹಾಕೋತೀನಿ. ಈಗ ಮತ್ತೆ ಅದ್ರ ಜೊತೆಗೆ ಗರಂ ಮಸಾಲಾನ ಹಾಕೋತಿದ್ದೀನಿ ಒಂದು ಸ್ಪೂನು. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಪೌಡ್ರನ್ನು ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಅದು ಕೂಡ ಒಂದು ಸ್ಪೂನ್ ಹಾಕೋರಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡಿರಿ. ಈಗ ಫ್ರೈ ಆಗೈತೆ ಅದು. ಅದಕ್ಕೆ ಒಂದು ಸ್ಪೂನ ಮಸಾಲೆ ಖಾರನ ನಾನು ಹಾಕೋತಾ ಇದ್ದೀನಿ. ನೀವು ಖಾರ ಜಾಸ್ತಿ ತಿಂತಿದ್ರೆ ಜಾಸ್ತಿ ಹಾಕೋರಿ, ಇಲ್ಲ ಅಂದ್ರೆ ಕಡಿಮೆ ಹಾಕೋರಿ. ಯಾಕಂತಂದ್ರೆ ಇಲ್ಲಿ ಮೊದಲಿಗೆ ನಾವು ಏನು ಪೇಸ್ಟ್ ಮಾಡ್ಕೊಂಡಿವಲ್ಲ, ಅದ್ರೊಳಗೆ ನಾವು ಹಸಿಮೆಣ್ಸಿಕಾಯಿನೂ ಹಾಕ್ಕೊಂಡಿವಿ. ಅದಕ್ಕೋಸ್ಕರ ಖಾರ ನಿಮಗೆ ನೋಡಿರಿ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಈಗ ಇದನ್ನು ಕೂಡ ಮಿಕ್ಸ್ ಮಾಡೀವಿ. ಅದ್ರ ಜೊತೆಗೆ ಈಗ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರನ್ನು ಹಾಕಿ ಅದನ್ನು ಈ ಗ್ರೇವಿ ಒಳಗೆ ಹಾಕೊಳ್ಳೋಣಂತ್ರಿ.
ಇದನ್ನು ಈಗ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಐದು ನಿಮಿಷ ಕುದ್ಯಾಕೆ ಬಿಡೋಣಂತ್ರಿ. ನಾವು ಗ್ರೇವಿ ನಿಮಗೆ ಯಾವ ರೀತಿ ಬೇಕು ನೋಡಿರಿ. ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋರಿ, ಸ್ವಲ್ಪ ತಿಳಿ ಬೇಕಂದ್ರೆ ನೋಡಿ ನೀರು ಹಾಕ್ಕೊಂಡು ತಿಳಿ ಮಾಡ್ಕೋರಿ. ಭಾಳ ಅತಿ ತಿಳಿನೂ ಮಾಡ್ಕೋಬೇಡ್ರಿ. ನೋಡಿರಿ, ನಾನೀಗ ಸ್ವಲ್ಪ ಏನದು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದ್ರ ಅದ ಜಾರೊಳಗೆ ನೀರು ಹಾಕ್ಕೊಂಡು ಹಾಕ್ಕೊಂಡಿದ್ದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಮಿಕ್ಸ್ ಮಾಡಿಂದ ಅದು ಸ್ವಲ್ಪ ಎಣ್ಣೆ ಅಂಶ ಬಿಡುವವರೆಗೂ ಕುದ್ಯಾಕೆ ಬಿಡ್ಬೇಕು ಅದನ್ನು. ಅದು ಮ್ಯಾಲೆಲ್ಲ ಈಗ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಕುದ್ದು ಎಣ್ಣೆ ಎಣ್ಣೆ ಇಲ್ಲಿ ತೋರ್ಸಾಕತ್ತೀನಲ್ರಿ, ಈ ರೀತಿಯಾಗಿ ಎಣ್ಣೆ ಅಂಶ ಬಿಡಬೇಕದು. ಈಗ ಅವೇನು ಚೆನ್ನಾಗಿ ಕಡಲೆಕಾಳು ಏನು ನೆನೆಸಿಟ್ಕೊಂಡಿದ್ನಲ್ರಿ, ಅದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಈಗೇನು ಗ್ರೇವಿಯೊಳಗೆ ನಾವು ಆ ಕಡಲೆಬೇಳೆನ ಹಾಕ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಮಿಕ್ಸ್ ಮಾಡಿಂದ ಇಲ್ಲಿ ನಾನು ಸ್ಮ್ಯಾಶರ್ ತೊಗೊಂಡು ಸ್ವಲ್ಪ ಅದನ್ನು ಒತ್ತೀನಿ ನೋಡಿರಿ. ಯಾಕಂತಂದ್ರೆ ಬರೀ ಕಾಳು ಕಾಳಾಗಿದ್ರೆ ಅದು ಚಲೋ ಹತ್ತಂಗಿಲ್ಲ ಇದು ಗ್ರೇವಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಅವು ಎಲ್ಲ ಹಿಂಗೆ ಸ್ವಲ್ಪ ಬಾಯಿ ಬಿಡಲಿ ಅಂತ ಹೇಳಿ ಕಾಳೆಲ್ಲ ಸ್ವಲ್ಪ ಸ್ಮ್ಯಾಶರ್ಲೆ ಒತ್ಕೊಂಡಿದ್ದೀನಿ. ಅದಕ್ಕೆ ಈಗ ನೀರನ್ನು ಹಾಕೋತಾ ಇದ್ದೀನಿ ನೋಡಿರಿ. ನೀರು ಅಳತೆ ನೋಡಿ ಹಾಕೋರಿ, ಯಾಕಂದ್ರೆ ಭಾಳ ತಿಳಿಯಾದ್ರೆ ಇದು ಕಾಳು ಇರ್ತೈತಲ್ಲ, ಅದು ಕೂಡಂಗಿಲ್ಲ, ಕಾಳಿಗೂ ಮತ್ತು ನೀರಿಗೂ ಸರಿಯಾಗಿ ಕೂಡಂಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿದ್ರೇ ಇದು ಗ್ರೇವಿ ಚಲೋ ಇರ್ತೈತಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಈಗ ಮಿಕ್ಸ್ ಮಾಡ್ಕೊಳ್ಳುವಾಗ ನಾವು ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತಿಲ್ಲ ಅಂಥೇಳಿ ಒಮ್ಮೆ ಟೇಸ್ಟ್ ನೋಡಿಕೊಂಡು ಅದನ್ನು ಚೆನ್ನಾಗಿ ಈಗ ಐದರಿಂದ ಹತ್ತು ನಿಮಿಷ ಅದನ್ನು ಕುದಿಯಾಕೆ ಬಿಡ್ಬೇಕ್ರಿ. ನೋಡಿರಿ, ಈಗ ಅದು ಕುದಿ ಹಿಡ್ದೈತಿ. ಕುದಿ ಹಿಡ್ದಿಂದ ಅದಕ್ಕೆ ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಮತ್ತು ಕರಿಬೇವನ್ನು ಹಾಕೋತಾ ಇದ್ದೀನಿ. ಕರಿಬೇವನ್ನು ನೀವು ಒಗ್ಗರ್ಣೆ ಏನು ಹಾಕೋತಿರಲ್ಲ ಅದರೊಳಗೂ ಕೂಡ ಫಸ್ಟಿಗೆ ಎಣ್ಣೆ ಒಳಗೆ ಹಾಕೋಬೋದು. ನಾನಿಲ್ಲಿ ಮ್ಯಾಲೆ ಹಾಕೊಂಡ್ರಿ, ಎಲ್ಲ ರೆಡಿಯಾಗಿಂದ ಗ್ರೇವಿ ರೆಡಿಯಾಗಿಂದ ಮ್ಯಾಲೆ ಹಾಕೊಂಡಿನಿ ಕೊತ್ತಂಬರಿ ಮತ್ತು ಕರಿಬೇವನ್ನು. ಅದಕ್ಕೆ ಈಗ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಅದನ್ನು ಕೂಡ ಈಗ ಮಿಕ್ಸ್ ಮಾಡಿ ಕುದಿ ಹಿಡ್ದೈತಲ್ರಿ, ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಅದು ಹತ್ತರಿಂದ ಹದಿನೈದು ನಿಮಿಷ ಕುದಿಯಾಕೆ ಬಿಡೋಣಂತೆ. ಯಾಕಂದ್ರೆ ಅವು ಕಾಳು ಅದಾವಲ್ರಿ, ಸ್ವಲ್ಪ ಕುದ್ದು ಮೆತ್ತಗಾದ್ಮೇಲೆ ಅದೇನು ಗ್ರೇವಿ ಇರ್ತೈತಲ್ಲ, ಗ್ರೇವಿ ಇರುವಂಥದ್ದು ಆ ಕಾಳೊಳಗೆ ಹೋಗುತ್ತೆ. ಅದಕ್ಕೋಸ್ಕರ ನಾವು ಅದನ್ನು ಕುದಿಯಾಕೆ ಬಿಡ್ಬೇಕು. ನೋಡಿರಿ, ಈಗ ರೆಡಿ ಆಗೈತೆ ಅದು. ಅದಕ್ಕೆ ಇನ್ನೊಂದು ಸ್ವಲ್ಪ ಮ್ಯಾಗ ಕೊತ್ತಂಬರಿನ ಹಾಕೋತಾ ಇದ್ದೀನಿ ನೋಡಿರಿ. ಚೆನ್ನಾಗಿ ಕಡಲೆಕಾಳು ಗ್ರೇವಿ ಈಗ ರೆಡಿ ಆಗೈತಿ. ನೀವು ಒಮ್ಮೆ ಟ್ರೈ ಮಾಡಿರಿ. ನಮಸ್ಕಾರ ವೀಕ್ಷಕರೇ.